ಅಂಬಿಕಾ, ಅಂಬಿಕಾ, ಬೇಗ ಬಾರಿ, ಒಳಗಡೆ ಏನ್ ಮಾಡ್ತಿರ್ವಿ?
ಏನಿವತ್ತು ಪತಿರಾಯರು ಸತಿಯನ್ನ ಇಷ್ಟೊಂದು ಆದರದಿಂದ ಸ್ವಾಗತ ಮಾಡ್ತಾ ಇದ್ದೀರಲ್ಲ, ಏನ್ ವಿಷಯ?
ಸಂತೋಷ ಪಡುವ ಸಮಯ ಬಂದಾಯ್ತು ಅಂಬಿಕಾ. ಆ ಸಂತೋಷದ ಸುದ್ದಿಯನ್ನು ಹೇಳಲು ನಿನ್ನ ಬಳಿ ಬಂದಿರುವೆ.
ಅಯ್ಯೋ ಸ್ವಾಮಿ, ಮತ್ತೇಕೆ ಸಂತೋ ಸಂಕೋಚ? ಅದ್ಯಾವ ಸಂತೋಷದ ವಿಷಯ ಅಂತ ನಾನ್ ಮುಂದೆ ಹೇಳ್ಬಾರ್ದೇನು?
ಅಂಬಿಕಾ, ವಿದ್ಯೆ ಮುಗಿಸಿ ನಿರುದ್ಯೋಗಿದ್ದ ನಿನ್ನ ಮೈದಾನಿಗೆ ಭಾರತೀಯ ಸೇನಾ ಪಡೆಯಲ್ಲಿ ದೇಶ ಕಾಯುವ ಸೈನಿಕನ ಕೆಲಸ ದೊರಕಿದೆ.
ಹಾ, ಹಾ. ಸ್ವಾಮಿ, ಏನ್ ಹೇಳ್ತಾ ಇದ್ದೀರ ನೀವು?
ಸತ್ಯವನ್ನು ಹೇಳ್ತಿರುವೆ ಕಣೆ, ಅವನ ಕಷ್ಟಪಟ್ಟು ಓದಿಸಿದಕ್ಕೂ ಅರ್ಥ ಸಿಕ್ಕಂದಾಯ್ತು ಅವನ ಬದುಕಿಗೆ.
ಹಬ್ಬ ಅಂತೂ ನಮ್ಮ ಕೂಗು ತಾಯಿ ಜಗನ್ಮಾತೆ ಕಿವಿಗೆ ಬಿತ್ತು ಅಂತ ಅನ್ಸುತ್ತೆ. ಅಂತೂ ಈಗ ಸಮಾಧಾನವಾಯ್ತು ಈ ನಮ್ಮ ಬಡಪಾಯಿಗಳಿಗೆ.
ಅಂಬಿಕಾ, ನೌಕರಿ ಸಿಕ್ಕಿದೆಂದು ನಿಶ್ಚಿಂತೆಯಾಗಿರುವ ಸಮಯವಲ್ಲ ಕಣೆ ಎಂದು ಅವನ ನೌಕರಿಗೆ ಸೇರಿಸಿಕೊಳ್ಳಲು ಐವತ್ತು ಸಾವಿರ ಹಣ ಕೇಳಿದ್ದಾರೆ ಆ ಸರ್ಕಾರದವರು. ನಾನು ಮೊದಲು ಹೋಗಿ ಹಣದ ವ್ಯವಸ್ಥೆ ಮಾಡಿ ಬರುತ್ತೇನೆ.
ಸ್ವಾಮಿ, ಏನ್ ಹೇಳ್ತಾ ಇದ್ದೀರಾ? ಈಗಾಗ್ಲೇ ಒಂದು ಹೊತ್ತಿನ ಊಟಕ್ಕೂ ಲೆಕ್ಕ ಹಾಕುವಂತ ಪರಿಸ್ಥಿತಿ ಬಂದಿರುವಾಗ ಐವತ್ತು ಸಾವಿರ ಹಣವನ್ನ ಜೋಡಿಸುವುದಾದ್ರೂ ಹೇಗೆ?
ಅದನ್ನೇ ಯೋಚನೆ ಮಾಡುತ್ತಿರುವೆ ಕಣೆ. ಇತ್ತ ಸ್ವಲ್ಪ ಭೂಮಿಯನ್ನು ನಂಬಿಕೊಳ್ಳುತ್ತಾರೆ ಬರಡಾಗಿ ಹೋಗುತ್ತದೆ ನಮ್ಮ ಬದುಕು. ಉಳಿದಿರುವುದು ಈ ಮನೆ, ಇದನ್ನು ಮಾರಬೇಕಷ್ಟೇ.
ಸ್ವಾಮಿ, ಏನ್ ಹೇಳ್ತಾ ಇದ್ದೀರಾ ನೀವು? ಇರುವುದೊಂದು ಮನೆ ಮಾರಿದರೆ ಮುಂದೆ ನಮ್ಮ ಗತಿ ಹೇಗೆ? ನನ್ನ ಮೈದುನನ ಬಾಳು ಬೆಳಕಾಗಬೇಕಾದರೆ ಇದು ಬಿಟ್ಟು ಬೇರೆ ದಾರಿ ಯಾವುದಿಲ್ಲವೇ ನನ್ನ ಮೈದುನನ ಬದುಕಿಗೆ?
ಮತ್ತೇನು ಮಾಡಬೇಕಂಬಿಕಾ? ಮನುಜನ ನೌಕರಿ ಸೇರಿಸಬೇಕಾದರೆ ಈ ಮನೆಯ ಮಾರುವುದೇ ನಮ್ಗೆ ಉಳಿದಿರುವ ದಾರಿ.
ಸ್ವಾಮಿ, ಎದ್ದೊಂದು ಮನೆ ಮಾರಿ ಬೀದಿ ಪಾಲಾಗೋದಕ್ಕಿಂತ ನನ್ನ ಮೈದುನನಿಗೆ ನೌಕರಿ ಸಿಗಬೇಕಾದ್ರೆ ನನ್ನ ಕೊರಳಲ್ಲಿರುವ ಮಾಂಗಲ್ಯವನ್ನ ಮಾರಿ ಐವತ್ತು ಸಾವಿರ.
ಅಂಬಿಕಾ!